Your source of income, Chakravarti?
Thank you, thank you Ajit. ಇದನ್ನು
ನೀವು ಅಂದರೆ ನೀವು ತುಂಬ ಲ್ಯಾವಿಶ್ ಲೈಫ್ ಬದುಕ್ತಿದ್ದೀರಿ.
ಅಜಿತ್, ನೋಡೋರ್ಗೆ ಹಂಗೆ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ಲಿ ಏನಂತಂದ್ರೆ, I have good team of friends. In fact ನಾನು ರಿವೀಲ್ ಮಾಡ್ಬೋದಾದ್ರೆ, ನಾವೇನಾದ್ರೂ ಸೋಷಿಯಲ್ ಆಕ್ಟಿವಿಟಿ ಮಾಡ್ತೀವಿ ಅಂತಂದ್ರೆ ಅಜಿತ್ಗೂ ಬಿಡಲ್ಲ, ಫಂಡ್ ಕೇಳ್ತೀವಿ. ಕೇಳಿ ಅವ್ರಿಗೆ, ನಮಗೊಂದು ರಥಯಾತ್ರೆ ಮಾಡಬೇಕು, ಒಂದು ಜನರೇಟರ್ ಬೇಕು ಅಂತಂದಾಗ ಅಜಿತ್ ನಾನು ಕೊಡಿಸ್ತೀನಿ ಅದನ್ನ ಅಂತ. ನಾವು ಯಾವುದೇ ಕೆಲಸವನ್ನು ಮಾಡುವಾಗಲೂ ಕೂಡ ನನಗೆ ನಂದೇ ಆದಂಥ ಪ್ರೀತಿಯ ಸರ್ಕಲ್ ಇದೆ, apart from politics. In fact politics
ಕಷ್ಟ ಸುಖ ಅಂದಾಗ ಬರೋರು ಫ್ರೆಂಡ್ಸು. ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಡ್ತಾರೆ, ಸ್ನೇಹಿತರು ಸಂಬಂಧಕ್ಕೆ ಬೆಲೆ ಕೊಡ್ತಾರೆ. ತಿಂಡಿ ಆದ್ಮೇಲೆ ಅವ್ರಿಗೆ ಮಾತ್ರ ಕೊಡು.
ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಯಾರಾದರೂ ಬಂದು ಇದಕ್ಕೆ ಕಂಟೆಸ್ಟ್ ಮಾಡಿ ತೋರಿಸ್ಲಿ. ಇದುವರೆಗೂ ಕೂಡ ಆಫ್ಟರ್ ನಮೋ ಬ್ರಿಗೇಡ್ ನಾವು ವಿಸರ್ಜನೆ ಮಾಡಿದ ನಂತರ ಇದುವರೆಗೂ karnataka ಬಿಜೆಪಿಯ ಆಫೀಸಿಗೆ ಮೆಟ್ಲು ತುಳಿದಿಲ್ಲ ನಾನು, ಇದುವರೆಗೂ ಹೋಗಲಿಲ್ಲ. ಇದು ನನ್ನ ಕ್ರೆಡಿಬಿಲಿಟಿ. ಈ ಕ್ರೆಡಿಬಿಲಿಟಿ ಬಹಳ ಚೆನ್ನಾಗಿದೆ. ಮತ್ತು ನಾನು ಬಳಸುವಂಥ ಎಲ್ಲ ವಸ್ತುಗಳು ಕೂಡ ನನ್ನ ಹೆಸರಲ್ಲಿ ಇಲ್ಲದೆ ಇರುವಂಥವು. ನಾನು ಹಾಕುವ ಬಟ್ಟೆ ಕೂಡ ಯಾರೋ ಬಂದು ಪ್ರೀತಿಯಿಂದ ಕೊಟ್ಟೋಗ್ತಾರೆ, ಚಕ್ರವರ್ತಿ ಈ ಸಲ ಬಟ್ಟೆ ನಾನು ತೊಗೊಂಬರ್ತೀನಿ ಅಂತ. ನಾನು ಭಾಳ ಖುಷಿ ಪಡ್ತೀನಿ. ಯಾಕೆ ಅಂತಂದ್ರೆ ನಾನು ಪರಿಪೂರ್ಣವಾಗಿರುವಂಥ ನಂದೇ ಆಗಿರುವಂಥ ಬದುಕು ನಡೆಸಿದ್ದೀನಿ. ಯಾಕೆ ಕೊಡ್ತಾರೆ ಗೊತ್ತೇನು? ನನಗೆ ಬಹಳ ಪ್ರೀತಿಯಿಂದ ಪ್ರಾಮಾಣಿಕ ಅನ್ನೋ ನಾನು ಹೇಳ್ತೀನಲ್ಲ, ಪೊಲಿಟಿಕಲ್ ಲೀಡರ್ಸ್ ಅಲ್ಲ ಕೊಡೋದು ನನಗೆ ಅಂತ.
ಪ್ರಚಾರ ಮಾಡೋದಕ್ಕೆ. ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
Ajit is not a political leader. ನಾವೇನಾದರೂ ಕೇಳ್ತೀವಿ ಅಂತಂದ್ರೆ ದಯಮಾಡಿ ಪ್ರೀತಿಯಿಂದ ಕೊಡ್ತಾರೆ. ಯಾಕೆ ಅಂತಂದ್ರೆ they know ನಾವು ಎಲ್ಲಿ ವರ್ಕ್ ಮಾಡ್ತೀವಿ ಅಂತ.
ಇದೊಳ್ಳೆ ಸರು ಹೋಯ್ತಲ್ಲ, ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ.
ನಾವು ಇತರರ ಥರ ಪೊಲಿಟಿಕಲ್ ಲೀಡರ್ಗಳಾಗಿ ದುಡ್ಡು ಮಾಡೋರಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅಪಾರ್ಟ್ ಫ್ರಮ್ this, ನನಗೆ ಅತ್ಯಂತ ಕಡಿಮೆಯಲ್ಲಿ ಬದುಕೋದು ಗೊತ್ತಿದೆ. ನೀವು ಅದಕ್ಕೆ ಹೇಳೋದಲ್ಲ, ನಾನು ಅವ್ರಿಗೆ ಹೇಳದಂತೆ, you come and join us. ನೀವೊಂದು 6 ತಿಂಗಳು ನನ್ನ ಜೊತೆ ಇರಿ, ನೀವು 6 ತಿಂಗಳಿದ್ದಾಗ ಗೊತ್ತಾಗುತ್ತೆ ಹೇಗೆ ಬದುಕ್ತಾರೆ ಅಂತ. ಯಾಕೆ ನಿಮ್ಮ ಇಷ್ಟೂ ವಿರೋಧದ ನಂತರವೂ ಕೂಡ ನನ್ನ ಜೊತೆ ಇರುವಂಥ ಪ್ರೀತಿಯ ಕಾರ್ಯಕರ್ತರು ಬಿಟ್ಟು ಹೋಗ್ಲಿಲ್ಲ? They've seen. ಯಾಕೆ ಬಿಟ್ಟು ಹೋಗ್ಲಿಲ್ಲ ಅಂತಂದ್ರೆ, ಒಂದು ಅವ್ರಿಗೆ ನಾನು ದುಡ್ಡು ಕೊಡಬೇಕು, ಇಲ್ಲ ನೀವು ಹೇಳ್ತಿರೋ ಸುಳ್ಳು ಅಂತ ಅವ್ರಿಗೆ ಗೊತ್ತಿರಬೇಕು ಅಂತ. ಹಿಂಗಾಗಿ ಯಾವಾಗ ಸುಳ್ಳು ಅಂತ ಗೊತ್ತಾಗುತ್ತೋ they understand ಯಾರಿದ್ದಾರೆ, ಏನಿದ್ದಾರೆ, ಅವರ ಕ್ಯಾರೆಕ್ಟರ್ ಏನು ಅಂತ. ಹಿಂಗಾಗಿ I don't care. ನನಗೆ ಅನೇಕ ಬಾರಿ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡುವಾಗ ನಾನು ನಿಮ್ಗೆ ಆನ್ಸರ್ ಮಾಡಬೇಕಾಗಿಲ್ಲ ಅಂತ ಹೇಳೋದು. ಯಾಕೆ ಅಂತಂದ್ರೆ ನನ್ನನ್ನು ನಂಬ್ಕೊಂಡಿರುವಂಥ ನನ್ನ ಪ್ರೀತಿಯ ತಮ್ಮಂದಿರಂತಿರುವಂಥ ಕಾರ್ಯಕರ್ತರು, ಅವ್ರಿಗೆ ಮಾತ್ರ I am answerable. ಅವರು ಪ್ರಶ್ನೆ ಮಾಡಿದಾಗ ನಾನು ಆನ್ಸರ್ ಮಾಡ್ತೀನಿ. ಬಟ್ ದೇನೋ ಅವರೇ ಬರಬೇಕಾದ್ರೆ ಏನಾದರೂ ತಗೊಂಡು ಬರ್ತಾರೆ. ನನಗೆ ಬೆಳಗಿನ ತಿಂಡಿ ಯಾರ್ದೋ ಮನೆಯಿಂದ ಬರುತ್ತೆ, ಮಧ್ಯಾಹ್ನದ ಊಟ ಮಾತ್ರ ನಾವು ಕುಕ್ ಮಾಡ್ತೀವಿ, ರಾತ್ರಿ ಊಟನ ಮಾಡೋದೇ ಇಲ್ಲ, ಅಗತ್ಯವೇ ಇಲ್ಲ. ಬೆಳಗ್ಗೆ ತಿಂಡಿ ಯಾರೋ ತಗೊಂಡು ಬಂದು ಕೊಟ್ಟು ಹೋಗ್ತಾರೆ. ನನ್ನ ಬದುಕಿನ ಶೈಲಿಯೇ ಹಿಂಗಿದೆ. ಇತ್ತೀಚೆಗೆ ಒಬ್ಬ ಪೊಲಿಟಿಕಲ್ ಲೀಡರ್ ಸಿಕ್ಕಿದ್ರು, ಒಂದು ಪಾರ್ಟಿಯ ವಕ್ತಾರರು. ನಾನು ಕೇಳಿದ್ರು, ಚಕ್ರವರ್ತಿ 100 ಕೋಟಿ ರೂಪಾಯಿ ನಿಮ್ಮ ಹತ್ರ ಇದೆ ಅಂತ ಹೇಳ್ತಾರೆ ಅಂತ.
ಓಕೆ.
ನಾನು ರಿವೀಲ್ ಮಾಡ್ತೀನಿ ಅವ್ರ ಹತ್ರ ಏನು ಹೇಳಿದೆ ಅಂತ. ನನ್ನ ಅಕೌಂಟ್ ಬುಕ್ ತೆಗೆದಿಡ್ತೀನಿ, 2.75 ಲಕ್ಷ ರೂಪಾಯಿ ಇದೆ ಅದರಲ್ಲಿ. ಮೋಸ್ಟ್ ಆಫ್ it ನನ್ನ ಯೂಟ್ಯೂಬ್ ಚಾನಲಿಂದ ಬರುತ್ತೆ. ತಿಂಗಳಿಗೆ ಒಂದು 18ರಿಂದ 20 ಸಾವಿರ ರೂಪಾಯಿ ಯೂಟ್ಯೂಬ್ ಚಾನಲಿಂದ ಬರುತ್ತೆ. It's more than enough for me. ನನ್ನ ಖರ್ಚೇ ಆಗಲ್ಲ.
ನಾನು ಸೀರಿಯಸ್ ಆಗಿ ಹೇಳಬೇಕು ಅಂತಂದರೆ ತುಂಬ ಕಷ್ಟ ಆಗೋದು ನನಗೆ ಯಾವುದಕ್ಕೆ ಗೊತ್ತೇನು? ದೊಡ್ಡ ಗಾಡಿನ ಯಾರೋ ಕೊಟ್ಟಿದ್ದಾರೆ ಪುಣ್ಯಾತ್ಮ, ಅದ್ರ ಮೇಂಟೆನೆನ್ಸ್ ಮಾಡ್ಲಿಕ್ಕಾಗಲ್ಲ ನನಗೆ. 10,000 ಕಿಲೋಮೀಟರ್ ನನಗೆ 2 ತಿಂಗಳಲ್ಲಿ ಮುಗ್ದೋಗತ್ತೆ. ನಾನು ಗಾಡಿ ತೊಗೊಂಡು 2.5 3-4 ವರ್ಷ ಆಗಲಿಲ್ಲ, 4 ವರ್ಷದ ಗಾಡಿ 2 ಲಕ್ಷ ಕಿಲೋಮೀಟರ್ ಓಡಿದೆ. 10,000 ಕಿಲೋಮೀಟರ್ ಓಡಿದಾಗ 25ರಿಂದ 40,000 ರೂಪಾಯಿ ಅದ್ರ ಚಾರ್ಜ್ ಬರುತ್ತಲ್ಲ, ಕಣ್ಣಲ್ಲಿ ನೀರು ಬರುತ್ತೆ ನನಗೆ, ಎಲ್ಲಿಂದ ತಂದ್ಕೊಡೋದು ಇದನ್ನ ಅಂತ. I literally CRY. ಆದರೆ ನನಗೆ ಕೆಲವರು ಮಿತ್ರರು ಹೇಳ್ತಾರೆ, ಜನ ಭಾವಿಸೋದು ಭಾಳ ಒಳ್ಳೇದು, 300 ಕೋಟಿ, 500 ಕೋಟಿ, 1000 ಕೋಟಿ, 2000 ಕೋಟಿ ಅಂತ ನಿಮ್ಮ ಬಗ್ಗೆ ಅಂದ್ಕೊಳ್ಳಿ. ಯಾಕೆಂದರೆ ನಿಮ್ಮನ್ನು ಮುಟ್ಟಬೇಕಾದ್ರೆ ಯೋಚನೆ ಮಾಡ್ತಾರೆ, ಭಾಳ ದೊಡ್ಡ ಪಾರ್ಟಿಯಪ್ಪ ಇದು, ಮುಟ್ಟಬಾರ್ದು ಇದನ್ನ ಅಂತ ಅಂದ್ಕೊಳ್ತಾರೆ ಅಂತ. And I feel proud.